ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪಿಡಿಒರವರನ್ನು ಸೇವೆಯಿಂದ ವಜಾ ಮಾಡುವಂತೆ ಆಗ್ರಹಿಸಿ ಮತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮೇ 12ರಂದು ಆನೇಕಲ್ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಕೆಲವು ಕಾರಣಾಂತರಗಳಿಂದ ಪ್ರತಿಭಟನೆ ಮುಂದೂಡಲಾಗಿದ್ದು ಮುಂದಿನ ದಿನಾಂಕವನ್ನು ತಿಳಿಸಲಾಗುವುದು ಎಂದು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪರವರು ಮತ್ತು ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಬೊಮ್ಮಸಂದ್ರ ರೇಣುಕಾರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯ ಕೋನಸಂದ್ರ ಮಂಜುನಾಥ್, ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಕನ್ನಡಾಂಬೆ ಮಂಜುನಾಥ್, ಮೀಸೆ ರಾಮಣ್ಣ ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ರು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಭಾರತ ರತ್ನ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್, ದೀನರ ಬಂಧು ಅಂಬೇಡ್ಕರ್, ವಿಶ್ವಜ್ಞಾನಿ ಅಂಬೇಡ್ಕರ್, ವಿಶ್ವಮಾನವ ಅಂಬೇಡ್ಕರ್, ಪರಿಸರ ಪ್ರೇಮಿ ಅಂಬೇಡ್ಕರ್, ಪರಿಸರ ಪ್ರೇಮಿ ಅಂಬೇಡ್ಕರ್, ನಮ್ಮ ನಿಮ್ಮ ಬಂಧು ಅಂಬೇಡ್ಕರ್, ನಮ್ಮ ನಿಮ್ಮ ಜ್ಞಾನಿ ಅಂಬೇಡ್ಕರ್, ಮಹಾನಾಯಕ ಅಂಬೇಡ್ಕರ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ತುರ್ತು ಒಂದು ಪತ್ರಿಕಾ ಒಂದು ಸುದ್ದಿ ಹೇಳ್ಬೇಕಾದ ವಿಚಾರ ಬಂದಿತ್ತು. ಏನು ಅಂತ ತುರ್ತು ಪರಿಸ್ಥಿತಿ ವಿಚಾರ ಅಂದರೆ, ಆನೇಕಲ್ ತಾಲೂಕು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕ ಸಂಘ ರಾಜ್ಯ ಸಮಿತಿ ವತಿಯಿಂದ ಇದೇ ದಿನಾಂಕ 12ನೇ ತಾರೀಕು 5ನೇ ತಿಂಗಳು 2025 ಸೋಮವಾರದಂದು ಒಂದು ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಒಂದು ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ಒಬ್ಬ ನಮ್ಮ ಸ್ನೇಹಿತರಾದ ಮಂಜುನಾಥ್ ವಿರುದ್ಧ ಒಂದು ಸರ್ವಸಾಮಾನ್ಯ ಸಭೆಯಲ್ಲಿ ಒಂದು ಬಹಿಷ್ಕಾರ ಪದವನ್ನು ಬಳಕೆ ಮಾಡಿದ್ರಿಂದ ನಮ್ಮ ಗಮನಕ್ಕೆ ಒಂದು ತಡವಾಗಿ ಬಳಕೆಗೆ ಬಂದಿದ್ದ ವಿಚಾರ ಬಂದಿತ್ತು. ಈ ವಿಚಾರವಾಗಿ ಏನು ಮಂಜು, ಇದು ಕಾನೂನು ಬಾಹಿರ ಒಂದು ವಿಚಾರವನ್ನು ಬಹಿಷ್ಕಾರ ಪದ ಬರೆದವರು ಪಂಚಾಯತಿಯಲ್ಲಿ, ಇದು ಕಾನೂನು ಬಾಹಿರ ವಿಚಾರ ಇದೆ. ಈ ವಿಚಾರವಾಗಿ ಒಂದು ನಮ್ಮ ಸಂಘಟನೆ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದಾಗ ಅವರು ನಮ್ಗೆ ಸಹಕಾರ ಕೊಟ್ಟರು. ನಮ್ಗೆ ಸಂಬಂಧಪಟ್ಟ ಇಲಾಖೆಯಿಂದ ಬಹಿಷ್ಕಾರ ಪದ ಬರೆದಿರ್ತಕ್ಕಂಥ ಒಂದು ಸರ್ವಸಾಮಾನ್ಯ ಸಭೆಯ ಪುಸ್ತಕದಲ್ಲಿ ನಡವಳಿ ಒಂದು ಪ್ರತಿಯನ್ನು ತಂದುಕೊಟ್ರು. ಈ ವಿಚಾರವಾಗಿ ನಾವು ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಒಂದು ತೀರ್ಮಾನ ಮಾಡಿ ಸಂಘಟನೆ ಪದಾಧಿಕಾರಿ ಎಲ್ಲ ಸೇರಿ ಒಂದು ತೀರ್ಮಾನ ಮಾಡ್ಕೊಂಡ್ವಿ. ಈ ವಿಚಾರವಾಗಿ ನಾವು 12/5/2025ರಂದು ಒಂದು ಪ್ರತಿಭಟನೆ ಮಾಡೋಕೆ ಒಂದು ತೀರ್ಮಾನ ಮಾಡಿದ್ದು.
ಸಂದರ್ಭ ವಿಚಾರ ಬಂದಾಗ ಈ ಸಂದರ್ಭದಲ್ಲಿ ಆ ಸಂಬಂಧಪಟ್ಟ ಕಲ್ಲುಬಾಳು ಗ್ರಾಮ ಪಂಚಾಯತ್ ಕೆಲವು ನಾಯಕರುಗಳು, ಕೆಲವು ಸದಸ್ಯರುಗಳು, ಕೆಲವು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಉನ್ನತ ಈ ತಾಲೂಕು ಪಂಚಾಯತಿ ಅಧಿಕಾರಿಗಳು ಈ ವಿಚಾರವಾಗಿ ನಾವು ಪ್ರತಿಭಟನೆ ಮಾಡೋದು ಬೇಡ ಕೃಷ್ಣಪ್ಪರೇ, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ, ನೀವು ನಮ್ಮ ಸಂಘಟನೆಯವರು ಸಹಕಾರ ಕೊಟ್ಟರೆ ನಾವು ನಿಮ್ಗೆ ಒಂದು ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೇದು ಮಾಡ್ತೀವಿ. ಏನು ಅನ್ಯಾಯನ ಏನು ಇವತ್ತು ಖಂಡಿಸ್ತೀರ, ಅನ್ಯಾಯಕ್ಕೆ ನಾವು ಎಲ್ಲರೂ ಸಮ್ಮತವಾಗಿ ಕುಂತು ಒಂದು ಚರ್ಚೆ ಮಾಡಿ ಮೊನ್ನೆ ಮಂಜುಕಾಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಸರಿಪಡಿಸ್ಕೊಂತೀವಿ. ನಾವು ಹೇಳಿ ಒಂದು ಮಾತನ್ನು ಭರವಸೆ ಕೊಟ್ಟರು. ಆ ವಿಚಾರವಾಗಿ ನಾವು ಮಂಜು ಹೇಳಿದ್ವಿ, ಮಂಜು ಈ ಥರ ನಮ್ಗೆ ಮೌಖಿಕವಾಗಿ ಒಂದು ಕರೆ ಮುಖಾಂತರ ಹಂಗೆ ಪಂಚಾಯತಿ ಸದಸ್ಯರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಕರೆ ಮುಖಾಂತರ ಹೇಳಿದ್ದಾರೆ, ನಿನಗೇನೋ ನ್ಯಾಯಬದ್ಧವಾಗಿ ಒಂದು ನ್ಯಾಯ ಸಿಗುತ್ತೆ, ಅವ್ರಿಗೊಂದು ನ್ಯಾಯ ನಾವು ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಏನು ಹೇಳ್ತೀಯಪ್ಪ ಅಂದ್ರೆ, ಆಯ್ತಣ್ಣ ನಿಮ್ಗೆಲ್ಲ ಈ ವಿಚಾರ ಹೇಳಿದಿರಿ, ನೀವು ಏನು ಸಂಘಟನೆ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನ ನಾನು ಬದ್ಧ ಸಹ ಹೇಳಿರುವಾಗ ನಾವು ಈ ಸಂಘಟನೆ ಹೋರಾಟವನ್ನು ತಾತ್ಕಾಲಿಕ ಒಂದು ಕೈ ಬಿಟ್ಟು ಇದು ಏನು 12 ಅಜೆಂಡಗಳಿವೆ, ಅದು ಕೆಲವು ಅಜೆಂಡಗಳು ಕೈ ಬಿಟ್ಟು ಉಳಿಕೆ ಅಜೆಂಡಗಳ ವಿರುದ್ಧವಾಗಿ ಒಂದು ಭಾರಿ ಬೃಹತ್ ಪ್ರತಿಭಟನೆಯನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಜೈ ಭೀಮ್ ಸ್ನೇಹಿತರೆ, ಏನಿವತ್ತು ಈ ದಿನ ತುರ್ತು ಸಭೆ ಸುದ್ದಿಗೋಷ್ಠಿ ಏನಕ್ಕೆ ಕರೆದಿದ್ದೀವಿ, ಕಾರಣ ಏನಂದ್ರೆ, ದಿನಾಂಕ 23/2/24ರಲ್ಲಿ ಕಲ್ಲುಬಾಳು ಪಂಚಾಯಿತಿ ಗ್ರಾಮ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ PDO Lakshminarayan ರವರು ಪಂಚಾಯಿತಿಯಲ್ಲಿ ನಡೆದ ಗಲಾಟೆ ವಿಚಾರವಾಗಿ ಕೋಣಸಂದ್ರ ವಾರ್ಡನ ಸದಸ್ಯ ಮಂಜುನಾಥರವರನ್ನು ಶಾಶ್ವತವಾಗಿ ಬಹಿಷ್ಕರಿಸಬೇಕು ನಡವಳಿಕೆ ಪುಸ್ತಕದಲ್ಲಿ ಬರೆದಿದ್ದು ಹಾಗೂ ಪಂಚಾಯಿತಿಯಲ್ಲಿ ನಡೆದ ಯಾವುದೇ ಸಭೆ ಸಮಾರಂಭಗಳಿಗೆ ಬಾರದಂತೆ ಹಾಗೂ ಪಂಚಾಯಿತಿಯಲ್ಲಿನ ವಿವಿಧ ಸಮಿತಿಗಳಿಂದ ವಜಾಗೊಳಿಸುತ್ತಿದ್ದರು. ಆ ಪಂಚಾಯಿತಿಯ ದಲ್ಲಿ ವಜಾಗೊಳಿಸ್ತಾ ಇರೋ ಒಂದೇ ಕಾರಣಕ್ಕೆ ಮಂಜು ಸರ್ ಅವರು ಕೋಣಸಂದ್ರ ಏನು ಈಗ ಸದಸ್ಯರಾಗಿದ್ದಾರೆ, ಹಾಲಿ ಸದಸ್ಯರು, ನಮ್ಮ ಡಾಕ್ಟರ್ BR Ambedkar ಯುವಕರ ಸಂಘಕ್ಕೆ ಬಂದು ಅವ್ರ ಅಳಲನ್ನು ತೋಡ್ಕೊಂಡ್ರು. ಈ ಥರ ನನಗೆ ಅನ್ಯಾಯ ಆಗಿದೆ, ಈ ಅನ್ಯಾಯದ ವಿರುದ್ಧ ನನಗೆ ನ್ಯಾಯ ಬೇಕು, ಆ ನ್ಯಾಯಕ್ಕೋಸ್ಕರ ನಾವು ನಿಮ್ಮ ಸಂಘಟನೆಗೆ ಕೇಳ್ಕೊಂಬಂದಿದ್ವಿ, ನಮ್ಗೆ ನ್ಯಾಯ ಕೊಡಿ ಅಂತ ಕೇಳ್ಕೊಂಡ್ರು. ಆಗ ನಾವೇನು ಮಾಡಿದ್ವಿ, 12ನೇ ತಾರೀಕು 5ನೇ ತಿಂಗಳು 2025 ಆಗಿರೋಂಥ ಅನ್ಯಾಯದ ವಿರುದ್ಧ ಅಧಿಕಾರಿಗಳ ಮೇಲೆ ಹಾಗೂ ಸದಸ್ಯರು ಅಲ್ಲೇನು ಉಪಾಧ್ಯಕ್ಷರು ಅಧ್ಯಕ್ಷರು ಯಾರಿದ್ದಾರೆ ಅವ್ರ ವಿರುದ್ಧ ಇವ್ ಮಂಜು ಅವ್ರಿಗೆ ನ್ಯಾಯ ಕೊಡಬೇಕು. ಬಹಿಷ್ಕಾರ ಅನ್ನೋ ಪದ ಎಲ್ಲೂ ಬಳಕೆ ಮಾಡುವಂತಿಲ್ಲ, ನೀವು ಹೇಗೆ ಬಳಕೆ ಮಾಡಿದ್ರಿ, ಹೇಗೆ ಇದ್ರ ಮೇಲೆ ಬರೆದ್ರಿ ಅಂತ ಹೇಳಿ ನಾವು ಅವ್ರನ್ನ ಪ್ರಶ್ನೆ ಮಾಡಬೇಕು ಅಂತ ಹೇಳ್ತಾ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ವಿ ಎಲ್ಲ ನಮ್ಮ ಡಾಕ್ಟರ್ BR Ambedkar ಅವರ ಸಂಘದಿಂದ. ಆಗ ನಾವು ಹಮ್ಮಿಕೊಂಡಾಗ ನಾವು ಈ ತೌಸು ಅದು ಎಲ್ಲ ನಾವೆಲ್ಲ ರೆಡಿ ಮಾಡಿ ಎಲ್ಲ ನಾವು ರೆಡಿ ಮಾಡ್ಕೊಂಡು ಇನ್ನೇನು ಹೋರಾಟ ಮಾಡಬೇಕು ನಾಳೆ ಅನ್ನೋ ಒಂದು ಸಮಯದಲ್ಲಿ ನಿನ್ನೆ ಮತ್ತೆ ಇವತ್ತು ಕೆಲವು ನಮ್ಮ EO ಸಾಹೇಬ್ರಾಗಿರ್ಬೋದು ಹಾಗೂ ಸದಸ್ಯರು, ಅಲ್ಲಿನ ಏನು ಉಪಾಧ್ಯಕ್ಷ ಅಧ್ಯಕ್ಷರುಗಳು, ಇಲ್ಲಿ ಏನು ನಡೆದಿದೆ ನಮ್ಮ ಕಲ್ಬಾಳು ಪಂಚಾಯಿತಿಯಲ್ಲಿ ನಾವೇ ಕೂತು ಬಗೆಹರಿಸ್ಕೋತೀವಿ, ಆ ಬಗೆಹರಿಸ್ಕೊಂಡು ನಿಮಗೆ ನ್ಯಾಯ ಕೊಡ್ತೀವಿ, ದಯವಿಟ್ಟು ಇದನ್ನ ಒಂದು ಸ್ವಲ್ಪ ನಮಗೆ ಕಾಲಾವಕಾಶ ಕೊಟ್ಟು ಮಂಜು ಅವ್ರಿಗೆ ಏನು ಅನ್ಯಾಯ ಆಗಿದೆ ಪರವಾಗಿ ನಾವೇ ನಿಂತ್ಕೊಂಡು ನಾವೇ ಸಾಲ್ವ್ ಮಾಡ್ಕೋತೀವಿ ಅಂತೇಳಿ ಕೆಲವರೆಲ್ಲ ನಮಗೆ ಕರೆ ಮುಖಾಂತರ ಹೇಳಿದ್ದಾರೆ, ನಮ್ಮ ಸಂಘಟನೆಯಲ್ಲಿ ಕರೆ ಮುಖಾಂತರ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ನ್ಯಾಯ ಸಿಗಬೇಕು. ಕಲ್ಬಾಳು ಪಂಚಾಯತಿಯಲ್ಲಿ ಅವ್ರಿಗೆ ಏನು ಅನ್ಯಾಯ ಆಗಿದೆ, ಬಹಿಷ್ಕಾರ ಅನ್ನೋ ಪದ ಎಲ್ಲಿ ಬಳಕೆವಾಗಿದೆ, ಅವ್ರು ಏನಲ್ಲಿ ನಡೆದ್ರು ಅನ್ನೋದ್ರ ಬಗ್ಗೆ ಕೆಲವೆಲ್ಲ ನಮ್ಗೆ ತಿಳಿದು ಬಂದಿರೋದ್ರಿಂದ ಅವ್ರಿಗೋಸ್ಕರ ನಾವು ಉಗ್ರವರ ಹೋರಾಟನೇ ಹಮ್ಕೋಬೇಕು ಅಂತೇಳಿ ಅತಿ ಹೆಚ್ಚು 1000 ಜನಸಂಖ್ಯೆ ಮೇಲೆ ನಾವು ಎಲ್ಲ ಸೇರಿಸಿ ನಿನ್ನೆ ನಾಳೆ ಎಲ್ಲ ನಾವು ಮಾಡ್ಬೇಕು ಅಂತೇಳಿ ಹೋರಾಟ ಹಮ್ಮಿಕೊಂಡಿದ್ವಿ. ಕೆಲವು ಎಲ್ಲ ನಮ್ಮ ಕರೆಗಳ ಮುಖಾಂತರ ಬಂದಿರೋದ್ರಿಂದ ಇದನ್ನ ಇವತ್ತಿಗೆ ತಾತ್ಕಾಲಿಕವಾಗಿ ಸ್ವಲ್ಪ ದಿನದ ಮಟ್ಟಿಗೆ ಅದನ್ನ ಬಿಡ್ತಾ ಇದ್ದೀವಿ. ಅವ್ರಿಗೆ ನ್ಯಾಯ ಸಿಗ್ಲಿಲ್ಲ ಅನ್ನೋ ಒಂದು ಪಕ್ಷದಲ್ಲಿ ನಾವು ಮತ್ತೆ ಆ ದಿನ ನಿಮ್ಮನ್ನು ಗುರುತಿಸ್ತೀವಿ. ನಿಮ್ಮನ್ನು ಏನು ಪತ್ರಿಕಾಗೋಷ್ಠಿನ ಕರೆದು ಮತ್ತೆ ಒಂದು ಡೇಟನ್ನು ಫಿಕ್ಸ್ ಮಾಡಿ ಮತ್ತೆ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ.
ಉಳುಕಿರೋ ಅಜೆಂಡಾಗಳು ಏನು ಮಾಡ್ತಾರೆ?
ಅಜೆಂಡಗಳನ್ನ ಕೆಲವೆಲ್ಲ ಅಜೆಂಡಗಳನ್ನ ಕೈ ಬಿಟ್ಟು ಉಳಿದಿರೋ ಅಜೆಂಡಗಳಿಗೆ ನಾವು ನಿಮ್ಮನ್ನು ಕರೆದು ಒಂದು ಟೈಮ್ ಹೇಳಿ ಮುಂದಿನ ಹೋರಾಟಕ್ಕೆ ನಾವು ಭಾಗಿಯಾಗ್ತೀವಿ.
ಒಂದು ವೇಳೆ ನಿಮ್ಮ ಮಾತಿಗೆ ಅವ್ರು ಮಾಡಲಿಲ್ಲ ಅಂದ್ರೆ ಏನು ಮಾಡ್ತಾರೆ?
ನಮ್ದೇನಿದೆ ಹೋರಾಟ, ಸಂಘಟನೆ, ಶಿಕ್ಷಣ ಹೋರಾಟ ಇದೆಯಲ್ಲ, ನಾವು ಸಂಘಟನೆ ಯಾವತ್ತೂ ಹಿಂದೆ ತಗೊಳ್ಳಲ್ಲ. ಕೆಲವು ಅಧಿಕಾರಿಗಳು, ಯಾಕಂದ್ರೆ ನಮ್ಮ ತಾಲೂಕಲ್ಲೇ ಇರುವಂತ ಅಧಿಕಾರಿಗಳು ನಮಗೆ ಬಂದು ಆಯ್ತು ನಮ್ ಕಾಲಾವಕಾಶ ಕೊಡಿ, ನಾವು ತಿದ್ದಿ ಅವ್ರ ಬುದ್ಧಿ ಹೇಳಿ ಅಲ್ಲಿಂದ ಒಂದು ಏನ್ ನಿಮ್ಗೆ ಅನ್ಯಾಯ ಆಗಿರೋ ಮಂಜು ಅವ್ರಿಗೆ ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳಿದಾಗ ಅವ್ರಿಗೂ ಕೇಳ್ಕೊಂಡ್ವಿ, ಆಯ್ತು ನಿಮ್ಮ ಸಂಘಟನೆಯಲ್ಲಿ ಏನ್ ತೀರ್ಮಾನ ತಗೋತೀವಿ ಅದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಹೇಳಿ ಕೋಣಸಂದ್ರ ಅವ್ರು ಮಂಜು ಅವ್ರು ಹೇಳಿದ್ಮೇಲೆ ಅವ್ರ ಮುಂದೆನೆ ನಾವು ಇದನ್ನ ತಗೋದ. ಅವ್ರ ಅನ್ಯಾಯ ಎಷ್ಟಾಗಿದೆ ಅವ್ರ ನೊಂದಿ ಈಗ ನಾವ್ ಹೇಳ್ತಾ ಇದೀವಿ, ಅವಾಗ ನೋವು ಅವ್ರಿಗೆ ಎಷ್ಟಾಗಿದೆ, ಅವ್ರ ಫ್ಯಾಮಿಲಿಗೆ ಎಷ್ಟು ನೋವಾಗಿದೆ, ಅವ್ರ ಊರಲ್ಲಿ ಎಷ್ಟು ಅವ್ರಿಗೆ ಅವಮಾನ ಆಗಿದೆ ಅನ್ನೋದು ಜನ ತಿಳ್ಕೊಂಡೇನೆ ಈ ಕೆಲಸ ಮಾಡಿದ್ದಾರೆ. ಹಾಗಾಗಿ ಕೇಳ್ಕೊಂಡಿರೋದಾರೆ ಅನ್ನೋದಕ್ಕೋಸ್ಕರ ಈಗ ಸ್ವಲ್ಪ ಟೈಮ್ ನಾವು ಕೈ ಬಿಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನ್ಯಾಯ ಸಿಗ್ಲಿಲ್ಲ, ಇವಾಗ್ಲೂ ಅವ್ರು ಹೇಳಿ ಮತ್ತೆ ಅವ್ರು ತಪ್ಪಿಸ್ಕೋತಾ ಇದಾರಂತ ನ್ಯಾಯ ಸಿಗ್ಲಿಲ್ಲ ಅಂದ ಪಕ್ಷದಲ್ಲಿ ನಾವು ಹೋರಾಟ ಮುಂದುವರಿಸ್ತೀವಿ.
ಸುಮಾರು ಎಷ್ಟು ದಿವಸ ಕಾಲಾವಕಾಶ ಕೊಡ್ತೀವಿ?
ಸರ್, ಅವ್ರು 3-4 ದಿವಸ ಅಂತ ಟೈಮ್ ತಗೊಂಡಿದ್ದಾರೆ, ನಾವು 8 ದಿವಸ ಟೈಮ್ ಕೊಡ್ತೀವಿ ಅವ್ರಿಗೆ. ಅವ್ರು ಕೇಳಿರೋದು ಒಂದ್ 3-4 ದಿವಸ ಕೊಡಿ, ನೀವು ನಾಳೆನೇ ನೀವು ಬಂದು ಕೂತ್ಕೊಳ್ಳಿ, ನಾವೆಲ್ಲ ಸಾಲ್ವ್ ಮಾಡ್ತೀವಿ, ಮತ್ತೆ ಮಂಜು ಅವ್ರನ್ನೇ ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ. ಅವ್ರು ಕರ್ಕೊಂಡೋಗಿ ಅವ್ರ ಮುಂದೆನೆ ಅದೇನಿದೆಯೋ ಅವ್ರಿಗಾಗಿರೋಂಥ ಅನ್ಯಾಯಕ್ಕೆ ನಾವು ನ್ಯಾಯ ಕೊಡಿಸ್ತೀವಿ. ಸೊ ಮಂಜುನಾಥ್ ಅವ್ರನ್ನೇ ನಾವು ಮುಂದೆ ಕುಳಿಸ್ಕೊಂಡು ನಾವು ಹಿಂದೆಯಿಂದ ಮಾಡ್ತಿಲ್ಲ, ಅವರು ನಿಮ್ಮ ಸಂಘಟನೆಯಲ್ಲಿ ಏನು ತೀರ್ಮಾನ ತಗೋತಾರೆ ನಾವು ಬದ್ಧವಾಗಿರ್ತೀವಿ ಅಂತೇಳಿ ಅವರು ಹೇಳಿದ್ದಾರೆ. ಅವ್ರು ಎಲ್ಲೂ ನ್ಯಾಯ ಸಿಗ್ಲಿಲ್ಲ ಅನ್ನೋ ಪಕ್ಷಕ್ಕೆ ನಮ್ಮ ಹತ್ರ ಬಂದಿರೋದು. ಡಾಕ್ಟರ್ BR Ambedkar ಯುವಕರ ಸಂಘಕ್ಕೆ ಹೋದಾಗ ನಮ್ಗೇನು ಅಲ್ಲಿ ನ್ಯಾಯ ಸಿಗುತ್ತೆ, ನಾವು ಅನ್ಯಾಯ ಆಗಿರುವಂತ ಅವ್ರಿಗೆ ನಮ್ಗೆ ನೊಂದಿರೋಂಥ ಜೀವಕ್ಕೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿಗೆ ಬಂದಿದ್ದಾರೆ. ನಾವು ಯಾವಾಗ್ಲೂ ಈ ಸಂಘಟನೆ ಅವ್ರಿಗೆ ಒಳ್ಳೇದ್ ಮಾಡೋದಕ್ಕೆ ಇವ್ರಿಗೆಲ್ಲ ಎಲ್ಲಾ ಜನತೆ ನಮ್ ಕಡೆಯಿಂದ ಏನ್ ಒಳ್ಳೇದಾಗೋ ಅದ್ ನಾವು ಮಾಡ್ತಾನೆ ಇದೀವಿ. ಸೊ ಹಾಗಾಗಿ ಇದ್ರ ವಿಚಾರವಾಗಿ ನಮ್ಮ ಮಾನ್ಯ ಏನು ಹಾಲಿ ಮಂಜುನಾಥ್ ಅವರು ಮಾತಾಡ್ತಾರೆ, ಮಾತಾಡಿ ಸರ್.
ಎಲ್ಲರಿಗೂ ಜೈ ಭೀಮ್.
ನಮಸ್ತೆ. ನಾನು ಈ ದಿನ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಕೃಷ್ಣಪ್ಪನವರ ಒಂದು ಅಧ್ಯಕ್ಷತೆಯಲ್ಲಿ ಅತಿ ಜರೂರಾಗಿ ತುರ್ತು ಸುದ್ದಿಗೋಷ್ಠಿ ಕರೆದಿದ್ರು. ನನಗೂ ಕರೆ ಮಾಡಿ ಅರ್ಜೆಂಟಾಗಿ ಎಲ್ಲಿದ್ದೀರಾ ಬನ್ನಿ ಅಂತ ಹೇಳಿದ್ರು. ನಾನು ಬಂದೆ. ಕಾರಣ ಕೇಳಿದಾಗ ಈ ಥರ ನಾಳೆ ಏನು 12ನೇ ತಾರೀಕು ಸೋಮವಾರ ಇದೇ ತಿಂಗಳಲ್ಲಿ ಏನು ನಾಳೆ ಇಟ್ಕೊಂಡಿದ್ದೀವಿ ಏನು ಪ್ರತಿಭಟನೆ ತಾಲೂಕ್ ಪಂಚಾಯತಿ ಮುಂದೆ, ಅದನ್ನ ಸ್ವಲ್ಪ ಮುಂದೂಡೋಕ್ಕೆ ನೀವು ಸಹಕರಿಸ್ಬೇಕು ಅಂತ ಕೇಳಿದ್ರು. ಕಾರಣ ಯಾಕೆ ಅಂತ ಕೇಳಿದೆ. ಈ ಥರ ನಿಮ್ಮ ಪಂಚಾಯತಿ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಇನ್ನೂ ಕೆಲವು ಸದಸ್ಯರುಗಳು ಮತ್ತು ತಾಲೂಕ್ ಪಂಚಾಯತಿಯ ಹಿರಿಯ ಅಧಿಕಾರಿಗಳೆಲ್ಲ ಕರೆ ಮಾಡಿ ನಮಗೆ ಕಾಲಾವಕಾಶ ಕೊಡಿ, ಆಗಿರೋದು ಅದು ಏನು ಬರ್ದಿದ್ದಾರೆ ಮತ್ತೆ ಆತನಿಗೇನು ಅನ್ಯಾಯ ಮಾಡಿದ್ದಾರೆ, ಅವರ ಗ್ರಾಮದ ಅಭಿವೃದ್ಧಿ ವಿಚಾರದಲ್ಲಾಗ್ಬೋದು, ಆತನಿಗೆ ಸ್ವಂತ ವಿಚಾರದಲ್ಲಾಗ್ಬೋದು, ಮತ್ತೆ ಅಲ್ಲೇನು ಪ್ರೆಸ್ ಮೀಟ್ಗಳು ಮಾಡಿ ಅವರೆಲ್ಲ ಹೆಣ್ಮಕ್ಳನ್ನ ಅವಾಚ್ಯ ಶಬ್ದಗಳಿಂದ ನಿಲ್ಸಿದ್ದಾನೆ, ಏನು ಸಭೆ ನಡೆಯಕ್ ಬಿಡೋದಿಲ್ಲ ಅಂತ ಹೇಳ್ಬೋದು ಅಂತ ಈ ವಿಚಾರಗಳೆಲ್ಲ ಬಂದಾಗ ಅದ್ರ ವಿರುದ್ಧವಾಗಿ ನಾವು ಏನು ಧ್ವನಿ ಎತ್ತಿದ್ವಿ, ಸೊ ಅವುಗಳೆಲ್ಲ ನಾವು ಸರಿಪಡಿಸ್ತೀವಿ ಅಂತ ಹೇಳಿ ಅಧಿಕಾರಿಗಳು ಮತ್ತು ಅಲ್ಲಿನ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಕೆಲವು ಸದಸ್ಯರುಗಳು ನಮ್ಮ ಕೃಷ್ಣಪ್ಪ, ಡಾಕ್ಟರ್ ಕೃಷ್ಣಪ್ಪ ಅವ್ರಿಗೆ ಕರೆ ಮಾಡಿ ಅವ್ರನ್ನ ಕೇಳ್ಕೊಂಡಿದ್ದಾರೆ, ರಿಕ್ವೆಸ್ಟ್ ಮಾಡಿದ್ದಾರೆ. ಅವಾಗ ಇರ್ಲಿ, ನಾವು ರಿಕ್ವೆಸ್ಟ್ ಅಂತ ಬಂದಾಗ ಅದೊಂದು ನಾವು ಬೆಲೆ ಗೌರವ ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ಕೃಷ್ಣಪ್ಪ ಅವರು ನಮ್ಮನ್ನು ಕರೆದು ಇದೊಂದು ವಿಚಾರ ಮುಗಿಸ್ಬಿಡಿ, ಏನಾದರೂ ಒಂದು ಮಾಡೋಣ, ನಿಮ್ಗೆ ನಿಮ್ಮ ಹೋರಾಟ ಏನಕ್ಕಿತ್ತು, ನಿಮ್ಮ ಹೋರಾಟ ನಿಮ್ಮ ಗ್ರಾಮದ ಅಭಿವೃದ್ಧಿ ವಿಚಾರವಾಗಿತ್ತು, ಮತ್ತೆ ಅಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ವಿರುದ್ಧವಾಗಿತ್ತು. ಸೊ ಆ ವಿಚಾರವಾಗಿ ನಿಮ್ಗೆ ಏನೇನು ಅನುಕೂಲ ಆಗ್ಬೇಕು ನಿಮ್ಮ ಗ್ರಾಮಕ್ಕೆ ಮತ್ತೆ ನಿಮ್ಮ ಹೋರಾಟಕ್ಕೆ ಏನೇನು ಬೇಕೋ ನಾವು ಸಪೋರ್ಟ್ ಮಾಡ್ತೀವಿ, ನೀವು ಅದೊಂದು 3 ದಿನ 4 ದಿನ ಕಾಲಾವಕಾಶ ಕೊಡಿ. ಅವ್ರೇನಾದ್ರೂ ಮತ್ತೆ ಅದನ್ನ ಮತ್ತೆ ಮುಂದೂಡ್ತಾ ಇದ್ದಾರೆ, ಬ್ಯಾಲೆನ್ಸ್ ಮಾಡ್ತಿದ್ದಾರೆ ಅಂತಂದಾಗ ನಮ್ಮ ಅದನ್ನೇನು ಉಗ್ರವಾದ ಹೋರಾಟನ ಈಗ್ಲೇನೆ ಈ ತರ ನಮ್ಗೆ ಮಾಡಿದ್ದೀರಾ, ನಮ್ಗೆ ದಾರಿ ತಪ್ಪಿಸಿದ್ದೀರಾ ಅಂತ ಹೇಳಿ ಮುಂದಿನ ದಿನ ನಾವ್ ಏನ್ ಬೇಕಾದ್ರೂ ಒಂದು ವಾರ ಆ ಟೈಮಲ್ಲಿ ಮತ್ತೆ ಡೇಟ್ ಫಿಕ್ಸ್ ಮಾಡಿ ಪ್ರತಿಭಟನೆಗೆ ಹಾಕೊಳ್ಳೋಣ ಅಂತ ಹೇಳಿ ನಮ್ಮನ್ನು ಕೇಳಿದಾಗ ನಾವು ಅಷ್ಟೇನೆ ಈಗ ಒಂದೆಲ್ಲರೂ ಈಗ ಕೂತ್ ಮಾತಾಡಿದಾಗ ನಾವು ಅದಕ್ಕೆ ಗೌರವ ಕೊಟ್ಟು ಆಯ್ತು ಅಂತ ಹೇಳಿ ಈ ತೀರ್ಮಾನಕ್ಕೆ ಬಂದಿದ್ದೀವಿ. ನಮ್ದು ಇಷ್ಟೇನೆ, ನಮ್ಮ ಗ್ರಾಮದ ವಿಚಾರವಾಗಿ ಅಲ್ಲಿ ನಡೆದಿರತಕ್ಕಂಥ ಒಂದು ಏನು ಗೊಂದಲ ಗಲಾಟೆಗಳಲ್ಲಿ ನಾನೆಲ್ಲಾನು ಅಲ್ಲಿ ನಡೀತಕ್ಕಂಥ ಅನ್ಯಾಯಗಳನ್ನ ಅದನ್ನ ಎತ್ತಿ ಬೆಳಕಿಗೆ ಚೆಲ್ಲಿದಾಗ ನನ್ನನ್ನ ಅಲ್ಪ ಸಭೆಗೆ ಬಂದ್ರೇನೆ ಇದನ್ನ ಬಂದ್ರೇನೆ ನಮ್ಗೇನು ಕೆಲ್ಸಗಳಾಗೋದಿಲ್ಲ, ಎಲ್ಲ ಪ್ರಶ್ನೆ ಮಾಡ್ತಿರ್ತಾನೆ ಅಂತ ಹೇಳಿ ನನಗೆ ತೊಂದರೆ ಮಾಡಿ ನನ್ನನ್ನು ಅಲ್ಲಿ ಬರ್ದಿದ್ದಂಗೆ ಶಾಶ್ವತ ಬಹಿಷ್ಕಾರ ಅಂತ ಎಲ್ಲ ಮಾಡಿದ್ರು. ಬಟ್ ನನ್ಗೆ ಅದರಿಂದ ಏನಿಲ್ಲ, ಬಟ್ ಒಂದು ಅಭಿವೃದ್ಧಿ ವಿಚಾರಕ್ಕೆ ಹೋದಾಗನೇ ಈ ತರ ಎಲ್ಲ ತೊಂದರೆ ಮಾಡ್ತಾರೆ ಅಂತಂದಾಗ ನಮ್ಗೆ ಆ ವಿಚಾರದಲ್ಲಿ ಸ್ವಲ್ಪ ಬೇಸರ ಆಗುತ್ತೆ. ಸೊ ಈಗ ನಾವು ಅವ್ರಿಗೆ ಕಾಲಾವಕಾಶ ಕೇಳಿರೋದ್ರಿಂದ ನಮ್ಮ ಸಂಘಟನೆಗೆ ನಾನು ಬದ್ನಾಗಿದ್ದೀನಿ. ಈಗ ಸಂಘಟನೆಯವ್ರು ಏನ್ ಹೇಳ್ತಾರೆ, ಅವ್ರು ಕೂತು ಮಾತಾಡಿ ನನ್ನ ಏನು ಸಮಸ್ಯೆಗಳೇನಿದೆ ಅದನ್ನ ಅವ್ರ ಮುಂದೆ ಇಡ್ತೀನಿ. ಅದನ್ನ ಅವುಗಳನ್ನೆಲ್ಲ ಇತ್ಯರ್ಥ ಮಾಡ್ಕೊಂಡಾಗ ಇದ್ಯಾವ್ದನ್ನು ನಡೆಯೋದಿಲ್ಲ. ಇಲ್ಲ ಆದ್ರೆ ಇನ್ನೂ ಇದನ್ನ ಜೋರಾಗಿ ಅಂದ್ರೆ ಪ್ರತಿಭಟನೆನ ನಾವು ಕೈ ಬಿಟ್ಟಿರೋದಿಲ್ಲ. ಅದನ್ನ ಒಂದ್ ಕಡೆ ಹೋಲ್ಡ್ ಅಲ್ಲಿ ಇಟ್ಟಿರ್ತೀವಿ, ಒಂದ್ ಕಡೆ ಅದನ್ನ ಮುಂದೂಡಿರ್ತೀವಿ ಅಷ್ಟೇನೆ ತಾತ್ಕಾಲಿಕವಾಗಿ. ಈ 2-3 ದಿನಗಳಲ್ಲಿ ಏನ್ ನಡೀತೈತೆ, ಏನು ನಡೆದು ಬೆಳವಣಿಗೆ ಯಾವ ತರ ಆಗುತ್ತೆ ಅದ್ರ ಮೇಲೆ ನಾವು ತೀರ್ಮಾನ ತಗೊಂಡು ನಾನು ನನ್ನ ಒಂದು ಈ ಪ್ರತಿಭಟನೆಗೆ ಈಗ ಒಂದು ತಾತ್ಕಾಲಿಕವಾಗಿ ಸ್ವಲ್ಪ ತಡೆ ನೀಡಕ್ಕೆ ನಾವು ಎಲ್ಲ ಸಹಕರಿಸಿದೀವಿ ಸಂಘಟನೆ ಜೊತೆಗೆ. ಇಷ್ಟು ಹೇಳ್ತೀನಿ, ಎಲ್ಲ ಹೇಳ್ತಾ ನಮಸ್ಕಾರ.